Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಸ್, ಇವತ್ತು ಬಂದು ನಿಮಗೆ ಪಂಚಲೋಹದಲ್ಲಿ ಸ್ನೇಕ್ ಚೈನ್ನ ಶೋ ಮಾಡ್ತಾರೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಳ್ಳೆ ಗಟ್ಟಿಲಿ ಮಾಡ್ಸಿರೋ ಅಂಥ ಚೈನ್ ಇದು. ಸೊ ಇದು ನಿಮಗೆ ಲೈಫ್ ಡ್ಯೂರಬಿಲಿಟಿ ಇರುತ್ತೆ, ಅನ್ಪಾಲಿಶ್ಡ್ ಚೈನ್ ಆಗಿರುತ್ತೆ. ಎಸ್, ನೀವೇನು ನೋಡ್ತಿದ್ದೀರಾ ನೋಡಿ, ಇದೆಲ್ಲ ನಿಮಗೆ ಕಂಪ್ಲೀಟ್ಲಿ ಅನ್ಪಾಲಿಷಲ್ಲಿ ನಿಮಗೆ ಪಂಚಲೋಹ ಚೈನ್ನ ಶೋ ಮಾಡ್ತಾ ಇರೋಂಥದ್ದು. ಎಸ್ ನೋಡಿ, ಈ ಒಂದು ಚೈನ್ ಬೇಕಾದರೆ ನೀವು ಲಾಂಗ್ ಚೈನ್ ಥರ ವೇರ್ ಮಾಡ್ಬೋದು, ಇಲ್ಲ ತಾಲಿ ಚೈನ್ ಥರ ವೇರ್ ಮಾಡ್ಬೋದು. ಕ್ವಾಲಿಟಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ಇದು ಅನ್ಪಾಲಿಶ್ ಆಗಿರೋದ್ರಿಂದ ನಿಮಗೆ ಲೈಫ್ ಡ್ಯೂರಬಿಲಿಟಿ ತುಂಬ ಚೆನ್ನಾಗಿರುತ್ತೆ. ಸೈಜ್ ಬಂದು ನಿಮಗೆ ಒಂದು ಈ ಸೈಜಲ್ಲಿ ಇರುತ್ತೆ ನೋಡಿ. ಸೈಜ್ ಬಂದು ಈ ಸೈಜಲ್ಲಿ ಇರುತ್ತೆ. ನೀವು ಲಾಂಗ್ ಚೈನ್ಗಳು ಈ ಥರದ್ದಲ್ಲೇ ಮಾಡಿಸಿದಾಗ, ಒಂದು ವೇಳೆ ಲಾಂಗ್ ಚೈನ್ ಏನಾದರೂ ಮಾಡಿಸಿದಾಗ ಎಷ್ಟು ದಪ್ಪ ಬರುತ್ತೆ, ಒಂದು ತುಳಸಿ ಮಾಲೆಗಳು ಅಷ್ಟು ಸೈಜಸಲ್ಲಿ ಬರೋಂತಹ ಒಂದು ಪ್ಯೂರ್ ಪಂಚಲೋಹ ಅನ್ಪಾಲಿಶ್ಡ್ ಚೈನ್ ಆಗಿರುತ್ತೆ. ಈ ಥರದ್ದು ಚೈನ್ಗಳು ನಿಮಗೂ ಬೇಕು ಅಂತ ಹೇಳಿದ್ರೆ ನೋಡಿ, ಸ್ವಲ್ಪ ದಪ್ಪ ಈ ಥರ ಎಲ್ಲ ಲೈಕ್ ಮಾಡೋರು ತುಂಬ ಚೆನ್ನಾಗಿ ಬೈ ಮಾಡ್ಬೋದು ಇದು. ಈ ಥರದ್ದು ನಿಮಗೂ ಬೇಕಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಬರೋಂಥ ನಾವು ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪಿಗಾರ ವಿಸಿಟ್ ಮಾಡಿ. ಇಷ್ಟು ಲೆಂತ್ ಬರುತ್ತೆ, 30 ಇಂಚು, 31 ಇಂಚ್ ಬರುತ್ತೆ. If any case ನೀವು ತಾಲಿನೋ ಪೆಂಡೆಂಟೋ ಏನೋ ಹಾಕಿದ್ರೆ ಇನ್ನೂ ಲಾಂಗ್ ಇರುತ್ತೆ. ಸೊ ತುಂಬ ಚೆನ್ನಾಗಿರೋ ಅಂಥ ಒಂದು ಚೈನು ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ಯಾರಿಗಾರ ಬೇಕಂತ ಹೇಳಿದ್ರೆ ಈ ಥರ ಚೈನ್ಗಳು ಕಸ್ಟಮೈಸ್ ಮಾಡ್ಕೋಬೋದು. ಇದು ಕೂಡ ಕಸ್ಟಮೈಸ್ ಆರ್ಡರ್ ಆಗಿತ್ತು. ಸೊ ನಿಮಗೂ ಬೇಕಂತ ಹೇಳಿದ್ರೆ ಬೇಗ ಬೇಗ ಆರ್ಡ್ರ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ಕಸ್ಟಮೈಸ್ ಮಾಡಿದಾಗ ನಿಮಗೆ ಮಿನಿಮಮ್ ಒಂದು ತಿಂಗಳಾದರೂ ನಮಗೆ ಟೈಮ್ ಬೇಕಾಗುತ್ತೆ. ಬಟ್ ಮೊದಲೇ ಅಮೌಂಟ್ ಹಾಕಿಸ್ಕೊಳ್ತೀವಿ. ಅಮೌಂಟ್ ಹಾಕಿಸ್ಕೊಂಡ್ಮೇಲೆ ನಿಮಗೆ ಆರ್ಡ್ರ್ ತೊಗೊಂಡು ಮಾಡಿಸೋ ಅಂಥದ್ದು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಒಂದು ಚೈನ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಅನ್ಪಾಲಿಷಲ್ಲಿ ಪಾಲಿಷ್ ಬೇಕು ಅಂದರೂ ಕೂಡ ಪಾಲಿಷಲ್ಲೂ ಹಾಕ್ಕೊಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಅನ್ಪಾಲಿಷ್ ಬೇಕಂದರೆ ಅನ್ಪಾಲಿಷಲ್ಲೂ ಕೂಡ ಹಾಕ್ಕೊಡ್ತೀವಿ. ನೋಡಿ, ಇಷ್ಟು ದಪ್ಪ ಬರುತ್ತೆ. ಯಾರು ಶಾಪುಗಾರ ಬಂದು ಬೈ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಾದ್ರೂ ಕೂಡ ತೊಗೋಬೋದು. ಈ ಥರ ಚೈನ್ಗಳಲ್ಲಿ ಒಂದು ನಾಲ್ಕೈದು ಪೀಸಸಲ್ಲಿ ಮಾಡ್ಸಿರೋ ಅಂಥದ್ದು. ಬೇಕು ಅಂದರೆ ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ, ಲಿಮಿಟೆಡ್ ಪೀಸಸ್ ಇರುತ್ತೆ. Thank you. Length ಬಂದು 30 ಇಂಚಸ್ ಇರುತ್ತೆ. ಡಿಸೈನ್ನ ನೋಡಿ, ಇನ್ನು ಕ್ಲೋಸಪ್ಪಿಂದನೇ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ಪೆಂಡೆಂಟ್ ಕೂಡ ಹಾಕೋಬೋದು, ಇಲ್ಲ ಅಂತ ಹೇಳಿದ್ರೆ ಪಾಲಿಶ್ ಹಾಕೊಂಡು ಪೆಂಡೆಂಟ್ ಹಾಕೋಬೋದು. ಇಲ್ಲ ಲೈಫ್ ಲಾಂಗ್ ಯೂಸ್ ಮಾಡೋಕ್ಕೆ ಈ ಒಂದು ಚೈನ್ ಅಂತೂ ಬೆಸ್ಟ್ ಪ್ರೈ ಅಂತ ಹೇಳ್ಬೋದು. ಅದರಲ್ಲೂ ಹೈಟ್ ಪರ್ಸ್ನಾಲಿಟಿ ಇರೋರ್ಗಂತೂ ಹಾಕ್ದಾಗಂತೂ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಲಾಂಗ್ ಚೈನ್ ಥರನಾದರೂ ವೇರ್ ಮಾಡ್ಬೋದು. Thank you. ಇವತ್ತಿನ ವಿಡಿಯೋ ಇಷ್ಟ ಇದೆ ಅಂತ ಅಂದ್ಕೊಂಡು, ಇನ್ನೂ ಯಾರಾದ್ರೂ ಪೇಜ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲ ಶಾಪಿಗಾರ ಬರೋದಾದರೆ ನಮ್ಮ ಶಾಪ್ ಅಡ್ರೆಸ್ ಬಂದು ಜ್ಞಾನಭಾರತಿ ಫಸ್ಟ್ ಬ್ಲಾಕ್, ಕೆಂಗೇರಿ ಉಪನಗರ, ನಿಯರ್ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಆನ್ಲೈನಲ್ಲಾದ್ರು ಆನ್ಲೈನ್ ಫೆಸಿಲಿಟಿನೂ ಕೂಡ ಇರುತ್ತೆ. ಬಟ್ ಆನ್ಲೈನಲ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Thank you.